vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಹಾಫ್ ಸ್ಲೀವ್ ನ ಹೇಗೆ ಪರ್ಫೆಕ್ಟ್ ಆಗಿ ಕಟಿಂಗ್ ಮಾಡೋದು ಅಂತ. ಸುಮಾರು ದಿವಸದಿಂದ ನನಗೆ ಕಮೆಂಟ್ಸ್ ಬರ್ತಾ ಇತ್ತು, ಹಾಫ್ ಸ್ಲೀವ್ ಹೇಗೆ ಕಟಿಂಗ್ ಮಾಡೋದು ಅಂತ. ಸೊ ಅಂದ್ರೆ ಎಲ್ಬೋ ಸ್ಲೀವ್ ಅಂತ ಅಂದ್ರೆ ನಾವು ಕ್ಯಾಪ್ ಹೈಟ್ ಅಂತ ಕೊಟ್ಬಿಡ್ತೀವಿ. ಎಲ್ಬೋ ಸ್ಲೀವ್ ಅಥವಾ ಫುಲ್ ಸ್ಲೀವ್ ಅಂತ ಎಲ್ಲ ಬಂದಾಗ ಕ್ಯಾಪ್ ಹೈಟ್ ಅಂತ ಕೊಡ್ತೀವಿ. ಯಾವ ರೀತಿ ಕ್ಯಾಪ್ ಹೈಟ್ ಅಂದ್ರೆ ನಮ್ಮ ಏನ್ ಅಪ್ಪರ್ ಚೆಸ್ಟ್ ಇದೆ ಅದನ್ನ 10ರಿಂದ ಡಿವೈಡೆಡ್ ಬೈ ಮಾಡಿದಾಗ, ಸಪೋಸ್ ಇವಾಗ 35 ಇಂಚು ನಿಮ್ದು ಅಪ್ಪರ್ ಚೆಸ್ಟ್ ಇರುತ್ತೆ. ಸೊ ಅದನ್ನ 10ರಿಂದ ಡಿವೈಡ್ ಮಾಡಿದಾಗ ಕ್ಯಾಪ್ ಹೈಟ್ ಅನ್ನೋದು ಸಿಕ್ಕತ್ತೆ 3.5. ಸೊ ಆ ಕ್ಯಾಪ್ ಹೈಟ್ ನ ಇಟ್ಬಿಟ್ಟು ನಾವು ಮಾರ್ಕ್ ಮಾಡ್ಬಿಡ್ತೀವಿ ನೋಡಿ ಈ ತರ. ಸೊ ಇದು ನಮ್ಮ ಸ್ಲೀವ್ ಇರುತ್ತೆ. ಸೊ ಇಲ್ಲಿಂದ ಕ್ಯಾಪ್ ಹೈಟ್ 3.5 ಅಥವಾ 40 ಇಂಚ್ ಅಪ್ಪರ್ ಚೆಸ್ಟ್ ಇದ್ದಾಗ 4 ಇಂಚು, 32 ಇಂಚ್ ಅಪ್ಪರ್ ಚೆಸ್ಟ್ ಇದ್ದಾಗ 3.2, ಈ ರೀತಿ ಕ್ಯಾಪ್ ಹೈಟ್ ಅನ್ನೋದು ಬರುತ್ತೆ. ಸೊ ಅದನ್ನ ಇಲ್ಲಿಂದ ಇಲ್ಲಿಗೆ ಮೆಷರ್ ಮಾಡ್ಬಿಟ್ಟು ನಾವೇನ್ ಮಾಡ್ತೀವಿ, ಸ್ಲೀವ್ ಶೇಪ್ ನ ಹಾಕ್ಬಿಡ್ತೀವಿ, ಓಕೆನಾ? ಸೊ ಇವಾಗ ಹಾಫ್ ಸ್ಲೀವ್ ಅಂತ ಬಂದಾಗ, ಸೊ ಹಾಫ್ ಸ್ಲೀವ್ ಅಂತ ಬಂದಾಗ ಒಂದ್ 4 ಇಂಚು, 4.5 ಇಂಚು, 3 ಇಂಚು ಈ ತರ ಎಲ್ಲ ಬಂದಾಗ ನಾವು ಯಾವ ರೀತಿ ಹಾಫ್ ಸ್ಲೀವ್ ಕ್ಯಾಪ್ ಹೈಟ್ ಅಂದ್ರೆ ಏನು, ಹಾಫ್ ಸ್ಲೀವ್ ಹೇಗೆ, ಇವಾಗ ನೋಡಿ 4 ಇಂಚು ಬಂದಿರುತ್ತೆ. ಇವಾಗ ಸಪೋಸ್ ಒಂದ್ 5 ಇಂಚು ಹಾಫ್ ಸ್ಲೀವ್ ಬೇಕು ಅನ್ಕೊಳ್ತೀವಿ. ಸೊ 5 ಪ್ಲಸ್ 1 ಇಂಚು ಏನಕ್ಕೆ ಸ್ಲೀವಿಂಗ್ ಅಲವೆನ್ಸ್ಗೆ ಅಂತ ಹೇಳಿ ತಗೊಂಡು 6 ಇಂಚು ಇಡ್ತೀವಿ, ಓಕೆನಾ? 6 ಇಂಚು ಉದ್ದ, 6 ಇಂಚು ಉದ್ದ ಇಟ್ಕೊಳ್ತೀವಿ. 6 ಇಂಚು ಉದ್ದ ಬಂದಾಗ ಸೊ ಇವ್ರದ್ದು 35 ಇಂಚು ಅಪ್ಪರ್ ಚೆಸ್ಟ್ ಇರುತ್ತೆ. ನಾವು 10ರಿಂದ ಡಿವೈಡೆಡ್ ಬೈ ಮಾಡಿದಾಗ ಕ್ಯಾಪ್ ಹೈಟ್ ಅಂತ ಏನ್ ಎಲ್ಬೋ ಸ್ಲೀವ್ಗೆ ಡಿವೈಡ್ ಮಾಡ್ತೀವಿ ಅದೇ ತರ ಕ್ಯಾಪ್ ಹೈಟ್ ಮಾಡಿದಾಗ ಸೊ ಇಲ್ಲಿ 3.5 ಇಲ್ಲಿಗೆ ಬಂದ್ಬಿಡುತ್ತೆ. ಸೊ ಅವಾಗ ನಾವೇನು ಈ ತರ ಹಾಕಿದಾಗ ಈ ಪೋರ್ಷನ್ ಏನಾಗುತ್ತೆ, ತುಂಬಾ ಚಿಕ್ಕದಾಗತ್ತೆ. ಸೊ ಯಾವ ರೀತಿ ನಾವು ಇದಕ್ಕೆ ಕ್ಯಾಪ್ ಹೈಟ್ ನ ಎಲ್ಲ ಹಾಫ್ ಸ್ಲೀವ್ಗೂ ಕ್ಯಾಪ್ ಹೈಟ್ ಯೂಸ್ ಮಾಡ್ಬೋದಾ, ಅಥವಾ ಎಲ್ಲದಕ್ಕೂ ಯೂಸ್ ಮಾಡ್ಬೋದಾ, ಅಥವಾ ಕೆಲವೊಂದಕ್ಕೆ ಯೂಸ್ ಮಾಡ್ಬೇಕಾ, ಅಥವಾ ಹಾಫ್ ಸ್ಲೀವ್ಗೆ ನಾವು ಯಾವ ರೀತಿ ಕ್ಯಾಪ್ ಹೈಟ್ ನ ತಗೊಳ್ಬೇಕು. ಸಪೋಸ್ ಇವಾಗ 30 ಇಂಚ್ ಇರುತ್ತೆ ಅಪ್ಪರ್ ಚೆಸ್ಟ್, ಓಕೆನಾ? 30 ಇಂಚ್ ಅಪ್ಪರ್ ಚೆಸ್ಟ್ ಇರುತ್ತೆ. 10ರಿಂದ ಡಿವೈಡೆಡ್ ಬೈ ಮಾಡಿದಾಗ 3 ಪಾಯಿಂಟ್ ಬರುತ್ತೆ, 3 ಇಂಚ್ 3 ಪಾಯಿಂಟ್ ಬರುತ್ತೆ. ಈ ಕ್ಯಾಪ್ ಹೈಟ್ ಅನ್ನೋದು 3 ಇಂಚ್ ಬರುತ್ತೆ. ಸೊ 3 ಇಂಚ್ ಉದ್ದ ಅಂದ್ರೆ ಇಷ್ಟೇ ಇರುತ್ತೆ. ಸೊ ಇಷ್ಟೇ ಸಿಗೋದು ನಮ್ಗೆ ಈ ಏನಿರುತ್ತೆ ಈ ಕಂಕ್ಳ ಹತ್ರ. ಸೊ ಅಲ್ಲಿ ತುಂಬಾ ಚಿಕ್ಕದಾಗುತ್ತೆ. ಸೊ ಯಾವ ರೀತಿ ನಾವು ಹಾಫ್ ಸ್ಲೀವ್ ಕಟಿಂಗ್ ಮಾಡ್ಕೊಳ್ಳೋದು ಅನ್ನೋದನ್ನ ಸೊ ಈ ವಿಡಿಯೋದಲ್ಲ ಹೇಳ್ತಾ ಇದ್ದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋ ಶೇರ್ ಮಾಡಿ, ಓಕೆನಾ? ಸೊ ಡಿಸೆಂಬರ್ 16ನೇ ತಾರೀಕಿಂದ ಇಂಟರ್ಮೀಡಿಯೇಟ್ 7th batch ಶುರುವಾಗ್ತಾ ಇದೆ. ಸೊ ಇದ್ರಲ್ಲಿ ನಾನು ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಹೇಳಿದ್ರೆ, so boat neck blouse, boat neck blouse ಅಂದ್ರೆ ಬರೀ boat neck blouse cutting stitching ಅಷ್ಟೇ ಅಲ್ಲ, ಅದ್ರದ್ದು ಫುಲ್ ಯಾವ ರೀತಿ ಮಾಡಿದ್ರೆ ನೀವು ರಾಂಗ್ ಆಗುತ್ತೆ, ಯಾವ ರೀತಿ ಮಾಡಬಾರ್ದು, ಯಾವ ರೀತಿ ಮಾಡಬೇಕು. ಸೊ ಇದಕ್ಕೆ ಏನೇನೆಲ್ಲ ಬಾಡಿ ಮೆಷರ್ಮೆಂಟ್ ಬೇಕು, ಹೇಗೆ ಕಟಿಂಗ್ ಮಾಡೋದು, ಹೇಗೆ ಸ್ಟಿಚಿಂಗ್ ಮಾಡೋದು. ಸೊ ಯಾವುದೋ ಒಂದು ಕಾಮನ್ ಮೆಷರ್ಮೆಂಟ್ ಕೊಟ್ಟು ಖಂಡಿತ ನಾನು ತೋರಿಸ್ಕೊಡಲ್ಲ, ನಿಮಗೆ ಓನ್ ಐಡಿಯಾ ಬರಬೇಕು ಯಾವ ರೀತಿ ನಾವು ಯಾವುದೇ ಮೆಷರ್ಮೆಂಟ್ ಕೊಟ್ಟರು ಬೋಟ್ ನೆಕ್ ಬ್ಲೌಸ್ಗೆ ಯಾವ ರೀತಿ ಶೋಲ್ಡರ್ ಇಟ್ಕೊಳ್ಬೇಕು, ಯಾವ ರೀತಿ ಕಟಿಂಗ್ ಮಾಡಬೇಕು, ಯಾವ ರೀತಿ ಸ್ಟಿಚಿಂಗ್ ಮಾಡಬೇಕು. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ, ಓಕೆನಾ? ಸೊ ಅದಾದ್ಮೇಲೆ ಕಾಲರ್ ನೆಕ್ ಬ್ಲೌಸ್, ಓಕೆನಾ? Half collar neck blouse, collar neck ಬ್ಲೌಸ್ಗೆ ಯಾವ ರೀತಿ ಮೆಷರ್ಮೆಂಟ್ಸ್ ಏನೇನು ಬೇಕು, ಯಾವ ರೀತಿ ಕಟಿಂಗ್ ಮಾಡಬೇಕು, ಯಾವ ರೀತಿ ಸ್ಟಿಚಿಂಗ್ ಮಾಡಬೇಕು, ಯಾವುದೇ ಮೆಷರ್ಮೆಂಟ್ ಕೊಟ್ಟರು ನೀವು ಕಾಲರ್ ನೆಕ್ ನ ಹೇಗೆ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋದು, ಸೊ ಇದು ಬಗ್ಗೆ ನಿಮ್ಗೆ ಡೀಟೇಲ್ಸ್ ಸಿಗುತ್ತೆ. ಸೊ ಅದಾದ್ಮೇಲೆ collar neck kurti uniform. So ಏನು ಗೌರ್ಮೆಂಟ್ ಸ್ಕೂಲಲ್ಲೆಲ್ಲ ಮಕ್ಳಿಗೆ ಕೊಡ್ತಾರೆ ಯೂನಿಫಾರ್ಮ್, ಸೊ ಮೋಸ್ಟ್ ಡಿಮ್ಯಾಂಡಿಂಗ್ ಇದ್ದಿದ್ದೆ ಇದು, ತುಂಬಾ ಜನ ಕೇಳ್ತಾ ಇದ್ರು. ಸೊ ಹಾಗಾಗಿ ಈ ಏನು ಇಂಟರ್ಮೀಡಿಯೇಟ್ ಕ್ಲಾಸ್ ಇದೆ ಇದ್ರಲ್ಲಿ ಸೇರಿಸ್ಕೊಂಡಿದ್ದೀನಿ. ಏನ್ collar kurti, full collar. So ನೋಡಿ, ಫಸ್ಟ್ ಇಲ್ಲಿ ಕಾಲರ್ ನೆಕ್ ಬ್ಲೌಸ್ ನ ತೋರಿಸಿದೀನಿ. ಅದಾದ್ಮೇಲೆ ಇದು ಹಾಫ್ ಕಾಲರ್ ನೆಕ್ ಬ್ಲೌಸ್ ಬರುತ್ತೆ. ಸೊ ಅದಾದ್ಮೇಲೆ ಫುಲ್ ಕಾಲರ್ ನೆಕ್. ಸೊ ಇದಕ್ಕೆ ಯಾವ ಯಾವ ಮೆಷರ್ಮೆಂಟ್ಗೆ ನಾವು ಯಾವ ರೀತಿ ಶೋಲ್ಡರ್ ತಗೊಳ್ಬೇಕು, ಯಾವ ರೀತಿ ನೆಕ್ ಅಗಲ ತಗೊಳ್ಬೇಕು, ಯಾವ ರೀತಿ ನಿಮ್ಗೆ ಯಾವುದೇ ಮೆಷರ್ಮೆಂಟ್ ಬಂದ್ರು ನೀವು ಯಾವ ರೀತಿ ಕಾಲರ್ ನೆಕ್ ಕುರ್ತಿ ಯೂನಿಫಾರ್ಮ್ ನ ವಿತ್ ಪ್ಲಾಕೆಟ್ ಈಸಿಯಾಗಿ ಹೇಗೆ ಕಟಿಂಗ್ ಮಾಡೋದು, ಹೇಗೆ ಸ್ಟಿಚಿಂಗ್ ಮಾಡೋದು. ಬರೀ ಇದನ್ನ ಯೂನಿಫಾರ್ಮ್ ಅಷ್ಟೇ ಯೂಸ್ ಮಾಡ್ಕೋಬೇಕಂತ ಏನಿಲ್ಲ, ಇದನ್ನ ಕಲರ್ ಡ್ರೆಸ್ ಅಲ್ಲೂ ಬರುತ್ತೆ. ನೋಡ್ಬೋದು ನೀವು ಬ್ರಾಂಡೆಡ್ ಟಾಪ್ಸ್ ಅಲ್ಲೆಲ್ಲ ಬಂದಾಗ ಆ ಟಾಪ್ಸ್ ಕೂಡ ಸೇಮ್ ಅದೇ ತರ ಇರುತ್ತೆ. ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದನ್ನ ವಿತ್ ಅದಕ್ಕೆ ಯೂನಿಫಾರ್ಮ್ ಮೇಲೆ ಏನ್ ಕೋಟ್ ಬರುತ್ತೆ ಅದು, ಹಾಗೆ ಪ್ಯಾಂಟ್. ಸೊ ಈ ಮೂರು ಈ ಯೂನಿಫಾರ್ಮ್ ಅಲ್ಲಿ ಸಿಕ್ಬಿಡುತ್ತೆ. ಇದಕ್ಕೂ ಅಷ್ಟೇ ಬಾಡಿ ಮೆಷರ್ಮೆಂಟ್ಸ್ ಏನೇನ್ ಬೇಕು, ಕಟಿಂಗ್ ಹೇಗ್ ಮಾಡೋದು, ಸ್ಟಿಚಿಂಗ್ ಮಾಡೋದು, ಪ್ರತಿಯೊಂದು ಡೀಟೇಲ್ ಕೂಡ ಇದು ಸಿಕ್ಕತ್ತೆ. ಅದಾದ್ಮೇಲೆ princess cut blouse, most trending ಅಲ್ಲಿ ಇರುವಂತಹ ಬ್ಲೌಸ್ ಪ್ರಿನ್ಸೆಸ್ ಕಟ್ ಬ್ಲೌಸ್. ಇದು ಅಷ್ಟೇ, ನಿಮ್ಗೆ ಯಾವುದೇ ಮೆಷರ್ಮೆಂಟ್ ಕೊಟ್ಟರು ನೀವು ಯಾವ ರೀತಿ ಪ್ರಿನ್ಸೆಸ್ ಕಟ್ ಬ್ಲೌಸ್ ನ ಕಟಿಂಗ್ ಮಾಡಬೇಕು, ಯಾವ ರೀತಿ ಸ್ಟಿಚಿಂಗ್ ಮಾಡಬೇಕು, ಏನೆಲ್ಲ ಬಾಡಿ ಮೆಷರ್ಮೆಂಟ್ಸ್ ಬೇಕು, ಸೊ ಅದನ್ನ ನಾನಿಲ್ಲಿ ಹೇಳ್ಕೊಡ್ತಾ ಇದ್ದೀನಿ. Next princess cut blouse with cuff. Princess cut ಬ್ಲೌಸ್ಗೆ cuff hockey, princess cut blouse ಒಂದನ್ನೇ stitch ಮಾಡೋದು ಬೇರೆ, ಪ್ರಿನ್ಸೆಸ್ ಕಟ್ ಬ್ಲೌಸ್ಗೆ ಕಫ್ ಹಾಕಿ ಹೇಗೆ ಮಾಡೋದು, ಸೊ ಯಾವ ರೀತಿ ಮೆಷರ್ಮೆಂಟ್ಸ್ ಬೇಕು, ಯಾವ ರೀತಿ ಕಫ್ನ ತಗೊಳ್ಬೇಕು, ಯಾವ ಮೆಷರ್ಮೆಂಟ್ಗೆ ಯಾವ ರೀತಿ ಪ್ಯಾಡೆಡ್ ಅಥವಾ ಕಫ್ನ ತಗೊಳ್ಬೇಕು, ಯಾವ ರೀತಿ ಅದನ್ನ ಕವರ್ ಮಾಡಿ ನೀಟಾಗಿ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋದು, ಸೊ ಇದನ್ನು ನಿಮ್ಗೆ ಇಲ್ಲಿ ಇರ್ಲಿ ಹೇಳ್ಕೊಡ್ತಾ ಇದ್ದೀನಿ. ಸೊ ಅದಾದ್ಮೇಲೆ ಕಟೋರಿ ಬ್ಲೌಸ್ ತುಂಬಾ ಜನ ಕೇಳ್ತಾರೆ. ಕಟೋರಿ ಬ್ಲೌಸ್, ಕಟೋರಿ ಬ್ಲೌಸು ಅಷ್ಟೇ, ಯಾವುದೇ ಮೆಷರ್ಮೆಂಟ್ ಕೊಡ್ಲಿ ನೀವು ಕಟೋರಿ ಬ್ಲೌಸ್ ಮಾಡಬೇಕು. ಸೊ ಅದಕ್ಕೆ ಏನೇನ್ ಮೆಷರ್ಮೆಂಟ್ಸ್ ಬೇಕು, ಯಾವ ರೀತಿ ಕಟೋರಿ ಕಟ್ ಮಾಡ್ಕೊಳ್ಳೋದು, ಯಾವ ರೀತಿ ಎಕ್ಸ್ಟೆಂಡ್ ಮಾಡ್ಕೊಳ್ಳೋದು, ಯಾವ ರೀತಿ ಸ್ಟಿಚಿಂಗ್ ಮಾಡೋದು, ಏನೇನೆಲ್ಲ ಬಾಡಿ ಮೆಷರ್ಮೆಂಟ್ಸ್ ಬೇಕು, ಸೊ ಇದು ಅಷ್ಟೇ ಇದರಲ್ಲಿ ಇರುತ್ತೆ. ಸೊ ಅದಾದ್ಮೇಲೆ traditional gown sari use ಮಾಡ್ಕೊಂಡು, ಸೊ ಇವಾಗೆಲ್ಲ ನೀವು ನೋಡ್ಬೋದು ಇನ್ಸ್ಟಾಗ್ರಾಮ್ ಅಥವಾ ಯೂಟ್ಯೂಬ್ ಅಲ್ಲೆಲ್ಲ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದೆ. ತುಂಬಾ ಜನ ವೆರೈಟಿ ವೆರೈಟಿ ಫ್ಯಾಬ್ರಿಕ್ ನಲ್ಲಿ ತಗೊಂಡು, ಬಾರ್ಡರ್ ಇರುವಂತಹ ಫ್ಯಾಬ್ರಿಕ್ ತಗೊಂಡು ಮಾಡ್ಕೊಳ್ತಾರೆ ಅಥವಾ ಸ್ಯಾರಿ ಯೂಸ್ ಮಾಡ್ಕೊಂಡು ಮಾಡ್ತಾರೆ. ಸೊ ಅದನ್ನ ಹೇಗೆ ನೀವು ಟ್ರೆಡಿಷನಲ್ ಗೌನ್ ಮಾಡೋದು, ಸಣ್ಣ ಮಕ್ಳಿಗಾದ್ರೂ ಸರಿ ದೊಡ್ಡವ್ರಿಗಾದ್ರೂ ಸರಿ, ಯಾವ ರೀತಿ ನೀವು ಟ್ರೆಡಿಷನಲ್ ಗೌನ್ ಮಾಡ್ಕೊಳ್ಬೇಕು ಅನ್ನೋದನ್ನ, ಏನೇನೆಲ್ಲ ಬಾಡಿ ಮೆಷರ್ಮೆಂಟ್ಸ್ ಬೇಕು, ಹೇಗೆ ಕಟಿಂಗ್ ಮಾಡೋದು, ಹೇಗೆ ಸ್ಟಿಚಿಂಗ್ ಮಾಡೋದು, ಕಂಪ್ಲೀಟ್ ಡೀಟೇಲ್ ನಿಮ್ಗೆ ಈ ಟ್ರೆಡಿಷನಲ್ ಗೌನ್ ಸಿಗುತ್ತೆ. ಸೊ ಅದಾದ್ಮೇಲೆ ಅಂಬ್ರಲಾ ಗೌನ್, ಓಕೆನಾ? ಅಂಬ್ರಲಾ ಗೌನ್ ಸೊ ಯಾವ ರೀತಿ ಯಾವ ಏಜ್ ಅವ್ರಿಗೆ ಸೀರೆಯಲ್ಲಿ ಹೊಲಿಬೋದು, ಎಂಥವ್ರಿಗೆ ಹೊಲಿಯಕ್ಕಾಗಲ್ಲ, ಯಾವ ರೀತಿ ನೀವು ಅದಕ್ಕೆ ಏನೇನೆಲ್ಲ ಬಾಡಿ ಮೆಷರ್ಮೆಂಟ್ಸ್ ಬೇಕು, ಅದಕ್ಕೆ ಯಾವ ರೀತಿ ಕಟಿಂಗ್ ಮಾಡ್ಕೊಳ್ಬೇಕು, ಲೈನಿಂಗ್ ಹೇಗೆ ಕಟಿಂಗ್ ಮಾಡ್ಕೊಳ್ಬೇಕು, ಯಾವ ರೀತಿ ಸ್ಟಿಚಿಂಗ್ ಮಾಡ್ಕೊಳ್ಬೇಕು, ನೀಟ್ ಫಿನಿಶಿಂಗ್ ಯಾವ ರೀತಿ ಕೊಡಬೇಕು ಅನ್ನೋದನ್ನು ಕೂಡ ಸೊ ಇದರಲ್ಲಿ ಕಂಪ್ಲೀಟ್ ಆಗಿ ಹೇಳ್ಕೊಡ್ತಾ ಇದ್ದೀನಿ. ಸೊ ಇದೆಲ್ಲ ಒಂದು ಕಾಮನ್ ಮೆಷರ್ಮೆಂಟ್ ತಗೊಂಡು ಹೇಳ್ಕೊಡುವಂಥದ್ದಲ್ಲ, ನಿಮಗೆ ಯಾವುದೇ ಮೆಷರ್ಮೆಂಟ್ ಕೊಟ್ಟರು ನೀವು ಮಾಡಬೇಕು. ಸೊ ಆ ಐಡಿಯಾನ ನಾನು ಇಲ್ಲಿ ಹೇಳ್ಕೊಟ್ಟಿದ್ದೀನಿ. ಸೊ ಇದೆಲ್ಲ ಬೊಟಿಕೆಲ್ಲ ಯಾರೆಲ್ಲ ಓಪನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ, ಸೊ ಅಂಥವ್ರು 100% ಇದಕ್ಕೆಲ್ಲ ನೀವು ಸೇರ್ಕೊಳ್ಬೇಕು. ಏನಕ್ಕಂದ್ರೆ ಒಂದು ಶಾಪ್ ಅಥವಾ ಒಂದು ಬೋಟಿಕ್ ಅಂತ ಓಪನ್ ಮಾಡಿದಾಗ ಸೊ ಈ ಬ್ಲೌಸ್ ಕಾಮನ್ ಆಗಿ ಟ್ರೆಂಡಿಂಗ್ ಅಲ್ಲಿ ಇರುವಂತದ್ದು ಕಾಮನ್ ಆಗಿ ನಿಮ್ಮ ಹತ್ರ ಕೇಳೇ ಕೇಳ್ತಾರೆ.
ಸ್ಟಿಚ್ ಮಾಡಲೇಬೇಕಾಗತ್ತೆ. ಸೊ ಒಂದು ನಾರ್ಮಲ್ ಬ್ಲೌಸ್ ಕಲ್ತ್ಬಿಟ್ಟು ಇವೆಲ್ಲ ನನಗೆ ಬರಲ್ಲ ಅಂತ ಅಂದ್ರೆ ಅದು ಶಾಪ್ ಅನ್ಸ್ಕೊಳಲ್ಲ. ಶಾಪ್ ಅನ್ಸ ಅಂದ್ರೆ ಯಾವುದೇ ಬ್ಲೌಸ್ ಕೊಡ್ಲಿ, ಯಾವುದೇ ಡಿಸೈನ್ ಕೊಡ್ಲಿ, ನೀವು ಬರಲ್ಲ ಆಗಲ್ಲ ಅನ್ನೋ ವರ್ಡ್ ಬರಬಾರ್ದು, ಓಕೆನಾ? ಸೊ ಆ ಥರ ಇರಬೇಕು ಅಂದ್ರೆ ನೀವು ಇಷ್ಟನ್ನು ಕಲಿಬೇಕು. ಸೊ ಯಾರ್ಯಾರೆಲ್ಲ ನನ್ನ ಹತ್ರ ಬೇಸಿಕ್ ಎಲ್ಲ ಕಲ್ತಿದ್ದೀರಾ, ಸೊ ಅಂಥವ್ರು ಕಂಟಿನ್ಯೂ ಆಗ್ತಾ ಇದ್ದಾರೆ. ಹೊರಗಡೆಯಿಂದ ಯಾರ್ಯಾರೆಲ್ಲ ಸೇರ್ಕೊಳ್ತೀರಾ, ಸೊ ಅಂಥವ್ರು ನಾರ್ಮಲ್ ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಇದ್ರೆ ಆರಾಮ್ಸೆ ನೀವು ಇದಕ್ಕೆ ಜಾಯಿನ್ ಆಗ್ಬೋದು. ನೀವು ನಾರ್ಮಲ್ ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಇಲ್ಲ ಅಂದ್ರೆ ನೀವು ಇದನ್ನು ಕಲ್ತು ಪ್ರಯೋಜನ ಇಲ್ಲ. ಏನಕ್ಕೆ first 4 dot blouse, normal blouse ಅಂದ್ರೆ 4 ಡಾಟ್ ಬ್ಲೌಸ್, ಸೊ ಅದರಲ್ಲಿ ಪರ್ಫೆಕ್ಟ್ ಇರಬೇಕು, ಓಕೆನಾ? ಸೊ ಅದರಲ್ಲಿ ಪರ್ಫೆಕ್ಟ್ ಇದ್ದವರು ಖಂಡಿತ ಇದನ್ನೆಲ್ಲ ಆರಾಮಾಗಿ ಕಲಿಬೋದು. ನನ್ನ ಹತ್ರ ಯಾರ್ಯಾರೆಲ್ಲ ಬೇಸಿಕ್ ಕಲ್ತಿದ್ದೀರಾ, ಸೊ ಅಂಥವರಿಗೆಲ್ಲ ಆರಾಮ್ಸೆ ನೀವು ಇಂಟರ್ಮೀಡಿಯೇಟ್ ಜಾಯಿನ್ ಆಗ್ಬೋದು. ಜಾಯಿನ್ ಆಗಿ ರನ್ ಆಗ್ತಾ ಇದ್ದಾರೆ. ಹೊರಗಡೆಯಿಂದ ಬೇಸಿಕ್ ಕಲ್ತಿರೋರು ನಾರ್ಮಲ್ ಬ್ಲೌಸ್ ಅಲ್ಲಿ ಅಥವಾ 4 ಡಾಟ್ ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಇದ್ದೀರಾ ಅನ್ನೋರು ಸೇರ್ಕೊಳ್ಬೋದು. 4 ಡಾಟ್ ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಇಲ್ಲ, ಕನ್ಫ್ಯೂಷನ್ಸ್ ಇದೆ ಅಂದ್ರೆ ನೀವು ಬೇಕಾದ್ರೆ ನಿಮ್ಗೆ ಬೇಸಿಕ್ online class ಅಂತ ಇರುತ್ತೆ. ಸೊ ನೀವು ಅಲ್ಲಿ ಜಾಯಿನ್ ಆಗಿ ಆಮೇಲೆ ನೀವು ಇಂಟರ್ಮೀಡಿಯೇಟ್ ಅಲ್ಲಿ ಕಂಟಿನ್ಯೂ ಆಗ್ಬೋದು, ಓಕೆನಾ? ಸೊ ಇದು ಬಂದು 3 ತಿಂಗಳು ಕೋರ್ಸ್ ಇರುತ್ತೆ, ರೆಕಾರ್ಡೆಡ್ ವಿಡಿಯೋಸ್ ಇರುತ್ತೆ. 3 ತಿಂಗಳು ಕೋರ್ಸ್ಗೆ 3000 ರುಪೀಸ್, 3000 ರೂಪಾಯಿ ಚಾರ್ಜ್ ಆಗುತ್ತೆ ಇದಕ್ಕೆ. 3 ತಿಂಗಳು ಕೋರ್ಸ್ಗೆ 3000 ರೂಪಾಯಿ ಚಾರ್ಜ್ ಇರುತ್ತೆ ಇದು. ಪ್ರತಿಯೊಂದಕ್ಕೂ ನಿಮ್ಗೆ 3 ತಿಂಗಳು ಕೋರ್ಸಲ್ಲೂ ಪ್ರತಿಯೊಂದಕ್ಕೂ ನಿಮ್ಗೆ ಡೌಟ್ಸ್ ಬಂದಿಲ್ಲ, ಡೌಟ್ಸ್ ಬರ್ದಿರೋ ತರ ನಾನು ಕ್ಲಾಸ್ ಮಾಡಿದೀನಿ. 90% ಬರಲ್ಲ ಅಂಡ್ 10% ಬರಲೇಬಾರ್ದು ಅಂತೇನಿಲ್ಲ, ಖಂಡಿತ ಬರ್ಬೋದು. ಬಂದವರಿಗೆ 100% ಡೌಟ್ ಕ್ಲಿಯರ್ ಇರುತ್ತೆ. ಸೊ ನಿಮ್ಗೆ ಇದಿಷ್ಟು ಕಲಿಸಿ ಕೊಡುವ ಜವಾಬ್ದಾರಿ ಬಂತು, ಓಕೆ? ಒಂದು 3000 ರುಪೀಸ್ ಚಾರ್ಜ್ ಆಗುತ್ತೆ. ಸೊ 3 ಮಂತ್ ಕೋರ್ಸ್ ಇರುತ್ತೆ. ಸೇರ್ಕೊಳಕ್ ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬಹುದು. ಡಿಸೆಂಬರ್ 16ನೇ ತಾರೀಕಿಂದ ಶುರು ಆಗ್ತಾ ಇದೆ, ಓಕೆನಾ? ಸೊ ಬನ್ನಿ ಇವಾಗ ನಮ್ಮ ಟಾಪಿಕ್ ನ ಶುರು ಮಾಡೋಣ. ಏನು ಹಾಫ್ ಸ್ಲೀವ್ ಕಟಿಂಗ್ ನ ಹೇಗ್ ಮಾಡ್ಕೊಳ್ಳೋದು ಅನ್ನೋದು. ಸೊ ಅದನ್ನ ನಾನು ನಿಮ್ಗೆ ಫ್ಯಾಬ್ರಿಕ್ ಮೇಲೆ ನಿಮ್ಗೆ ಮಾಡಿ ತೋರಿಸ್ತೀನಿ, ಓಕೆನಾ? ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಸ್ಮಾಲ್ ಸೈಜ್ ಬ್ಲೌಸ್ ನ ಕಟಿಂಗ್ ಅಂದ್ರೆ ಹಾಫ್ ಸ್ಲೀವ್ ಏನಿದೆ, ಸೊ ಅದರ ಹೇಗೆ ಕಟಿಂಗ್ ಮಾಡ್ಕೊಳ್ಳೋದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದೆ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಡಿಸೆಂಬರ್ 16ನೇ ತಾರೀಕಿಂದ ಇಂಟರ್ಮೀಡಿಯೇಟ್ ಕ್ಲಾಸ್ 7th batch ಶುರು ಆಗ್ತಾ ಇದೆ. ಸೊ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇದೆ, ಸೊ ಅಂತವರು ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಸೊ ಇದರಲ್ಲಿ ಸಿಂಪಲ್ ಆಗಿ ಹೇಳ್ಬೇಕಂತ ಅಂದ್ರೆ varieties of blouses, varieties of gowns ನ ಹೇಳ್ಕೊಡ್ತಾ ಇದೀನಿ. Collar neck, boat neck, princess cut blouse, princess cut blouse with cuff, katori blouse, uniform, so ಹೀಗೆ ಹಲವಾರು ಇದೆ. ಸೊ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಡೀಟೇಲ್ ಆಗಿ ವಿಡಿಯೋ ಹಾಕಿದೀನಿ ಯೂಟ್ಯೂಬ್ ಚಾನಲ್ ಅಲ್ಲಿ. ಸೊ ಅಲ್ಲೂ ನೋಡ್ಬೋದು. ಇನ್ ಕೇಸ್ ವಿಡಿಯೋ ಸಿಕ್ಕಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಇಂಟರ್ಮೀಡಿಯೇಟ್ ಕ್ಲಾಸ್ ನ ವಿಡಿಯೋ ಲಿಂಕ್ ಕಳಿಸಿ ಅಂತ ಕೇಳಿದ್ರೆ ಸೊ ಅಲ್ಲೂ ಕೂಡ ಕಳ್ಸ್ಕೊಡ್ತೀವಿ. ಸೊ ನೋಡಿ ನೀವು ಡಿಸೈಡ್ ಮಾಡಿ ಸೇರ್ಕೊಳ್ಬೋದು. ಸೊ ಇದು ಬಂದು ನನ್ನ 7ನೇ ಬ್ಯಾಚ್, 6 ಬ್ಯಾಚ್ ಸಕ್ಸಸ್ಫುಲಿ ರನ್ನಿಂಗ್ ಆಗ್ತಾ ಇದೆ, ಓಕೆನಾ? ಸೊ ಬನ್ನಿ ನಮ್ಮ ಟಾಪಿಕ್ ನ ಶುರು ಮಾಡೋಣ. ಸೊ ಇದು ಬಂದು ಹಾಫ್ ಸ್ಲೀವ್, ಒಂದು ಬ್ಲೌಸ್ ಏನಿದೆ ಅದು ಕಟಿಂಗ್ ಮಾಡಿ ನಾವು ಎಲ್ಬೋ ಸ್ಲೀವ್ ಏನ್ ಕಟ್ ಮಾರ್ಕ್ ಮಾಡ್ಕೊಳ್ತೀವಿ, ಸೊ ಅಷ್ಟು ಫ್ಯಾಬ್ರಿಕ್ ಮಿಕ್ಕಿದೆ. ಸೊ ಹಾಫ್ ಸ್ಲೀವ್ ಆಗಿರೋದ್ರಿಂದ ಇದನ್ನ ಈ ರೀತಿ ಹಾಕೊಳ್ತೀನಿ. ಸೊ ಏನಕ್ಕಂದ್ರೆ ನಾವು ಕಡಿಮೆ ಬಂದಾಗ ಇಲ್ಲಿ ಎಕ್ಸ್ಟ್ರಾ ಪ್ಯಾಚ್ ಹಾಕೊಳ್ಳೋದು ತಪ್ಪುತ್ತೆ. ಸೊ ಈಕ್ವಲ್ ಆಗಿ ಈ ರೀತಿ ಹಾಕೊಳ್ತೀನಿ. ಕಟ್ ಮಾಡ್ಕೊಳ್ಳಿ, ಓಕೆನಾ? 4.5 ಇದೆ ಬ್ಲೌಸ್, ಏನ್ ಸ್ಲೀವ್ ಇದೆ ಇದ್ರ ಲೆಂತ್ ಬಂದು 4.5 ಇಂಚ್ ಇದೆ. ಇಲ್ಲಿಂದ 4.5 ಇಂಚು ಉದ್ದ ಇದೆ ಸ್ಲೀವ್ನ ಲೆಂತ್. 4.5ಗೆ 1 ಇಂಚು ಸೇರಿಸಿ 5.5 ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಈ ರೀತಿ ಮಾರ್ಕ್ ಹಾಕೊಂಡು ಲೈನ್ ಹಾಕೊಳ್ಳಿ. ಸೊ ಇದು ಬಂದು ಎಕ್ಸ್ಟ್ರಾ ಇರೋದು ಏನಿದೆ ಇದು ನಮ್ಗೆ ಎಕ್ಸಾಕ್ಟ್ ಆಗಿ ಕರೆಕ್ಟ್ ಆಗಿ ಬಂದಿದೆ. ಸೊ ಇದು ಆದ್ಮೇಲೆ so cap height, sleeve half sleeve ಅಂತ ಬಂದಾಗ ಕ್ಯಾಪ್ ಹೈಟ್ ನ ಹೇಗೆ ತಗೊಳ್ಳೋದು, ಸೊ ಅದ್ರ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಈ ರೀತಿ ಹಾಫ್ ಸ್ಲೀವ್ ಬಂದಾಗ ಸೊ ಇದು ಬಂದು 4.5 ಇಂಚು ಉದ್ದ ಇದೆ. ಸೊ 4.5 ಇಂಚು ಉದ್ದ ಬಂದಾಗ ಕೆಳಗಡೆಯಿಂದ ನೀವು 2.5 ಇಂಚಿಗೆ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ, 2.5 ಇಂಚ್ಗೆ. ಸೊ ಸಾಮಾನ್ಯ ಎಲ್ಬೋ ಸ್ಲೀವ್ ಅಂತ ಬಂದಾಗೆಲ್ಲ ನಾವ್ ಏನ್ ಮಾಡ್ತಾ ಇದ್ವಿ, ಏನು ನಮ್ದು ಪರ್ಚೇಸ್ ಇದೆ ಅದನ್ನ 10ರಿಂದ ಡಿವೈಡ್ ಮಾಡಿ ಸೊ ಅದರಲ್ಲಿ ಏನು ಬರ್ತಾ ಇತ್ತು. ಸೊ ಇವಾಗ ಇವ್ರದ್ದು 35 ಇಂಚು ಅಪ್ಪರ್ ಚೆಸ್ಟ್, ಓಕೆನಾ? ಸೊ ಇದ್ರದ್ದು ಬ್ಲೌಸ್ ಕಟಿಂಗ್ ಏನಿದೆ ನಾನು ಕಳೆದ ಟಾಪಿಕ್ ಅಲ್ಲಿ ತೋರ್ಸ್ಕೊಟ್ಟಿದ್ದೀನಿ, ಕಳೆದು ಏನು ಇದು ಹಿಂದೆ ವಿಡಿಯೋ ಅಪ್ಲೋಡ್ ಮಾಡಿದೆ, ಅದರಲ್ಲಿ ಇದ್ರ ಬ್ಲೌಸ್ ಕಟಿಂಗ್ ನ ಡೀಟೇಲ್ ಆಗಿ ಬ್ಲೌಸ್ ಮೆಷರ್ಮೆಂಟ್ ಇಂದ ಅಳತೆ ತೆಗೆದು ಹೇಗೆ ಮಾರ್ಕ್ ಮಾಡೋದು, ಬಾಡಿ ಮೆಷರ್ಮೆಂಟ್ ಹೇಗೆ ಮಾರ್ಕ್ ಮಾಡೋದು ಅನ್ನೋದನ್ನ ಹೇಳ್ಕೊಟ್ಟಿದ್ದೀನಿ. ಸೊ ನೋಡಿ, ಇನ್ನು ಯಾರು ನೋಡಿಲ್ಲ ಅದು ನೋಡ್ಬಿಟ್ಟು ಇದನ್ನ ನೋಡಿ, ನಿಮ್ಗೆ ಕಂಪ್ಲೀಟ್ ಒಂದು ಹಾಫ್ ಸ್ಲೀವ್ ಬ್ಲೌಸ್ ನಿಮ್ಗೆ ಕಟಿಂಗ್ ಸ್ಟಿಚಿಂಗ್ ಸಾರಿ ಕಟಿಂಗ್ ನ ಫುಲ್ ಡೀಟೇಲ್ ನಿಮ್ಗೆ ಸಿಕ್ಬಿಡುತ್ತೆ, ಓಕೆನಾ? ನಾವೇನ್ ಮಾಡ್ತಾ ಇದ್ವಿ, ಸಪೋಸ್ ಇದೇ ಮೆಷರ್ಮೆಂಟ್ ಆಗ್ಲಿ ಇವರಿಗೆ ಆಗ್ಲಿ ಎಲ್ಬೋ ಸ್ಲೀವ್ ಅಂದ್ರೆ 10.5 ಇಂಚು 11 ಇಂಚು ಸ್ಲೀವ್ ಉದ್ದ ಇದ್ದಾಗ ನಾವೇನ್ ಮಾಡ್ತಾ ಇದ್ವಿ, ಏನ್ ಕ್ಯಾಪ್ ಹೈಟ್ ಇದೆ 10ರಿಂದ ಡಿವೈಡ್ ಮಾಡ್ತಿದ್ವಿ. ಅಪ್ಪರ್ ಚೆಸ್ಟ್ ಇದೆಯಲ್ಲ, ಅಪ್ಪರ್ ಚೆಸ್ಟ್ ಬಂದು ಇವ್ರದ್ದು 35 ಇಂಚು, 35 ಇಂಚಿನ 10ರಿಂದ ಡಿವೈಡೆಡ್ ಬೈ ಮಾಡಿದಾಗ 3.5 ಅಂದ್ರೆ 3.5 ಇಂಚು ಬರ್ತಾ ಇತ್ತು. ಸೊ ಆ 3.5 ಇಂಚಿನ ನಾವಿಲ್ಲಿ ಕ್ಯಾಪ್ ಹೈಟ್ ಅಂತ ಮಾರ್ಕ್ ಹಾಕ್ತೀವಿ, ಓಕೆನಾ? ಸೊ ಇವಾಗ ಈ ತರ ಹಾಫ್ ಸ್ಲೀವ್ ಬಂದಾಗ ಅಂದ್ರೆ ಅದ್ರಲ್ಲೂ 4.5 ಇಂಚು ಉದ್ದ ಬಂದಾಗ ಮೇಲ್ಗಡೆಯಿಂದ 3 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ ಅಥವಾ ಕೆಳಗಡೆಯಿಂದ 2.5 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಸೊ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ, ನಿಮ್ಗೆ ಎಕ್ಸಾಕ್ಟ್ ಆಗಿ ಬಂದ್ಬಿಡುತ್ತೆ. ಅಂದ್ರೆ ಏನು ನಮ್ದು ಕ್ಯಾಪ್ ಹೈಟ್ ಬರುತ್ತೆ ಹಾಫ್ ಸ್ಲೀವ್ ಅಂತ ಬಂದಾಗ ಒಂದು ಹಾಫ್ ಇಂಚು ಈ ಕ್ಯಾಪ್ ಹೈಟ್ ಲೆಂತ್ ನ ಮಾರ್ಕ್ ನ ಕಡಿಮೆ ಮಾಡ್ಕೊಳ್ಳಿ ಹಾಫ್ ಸ್ಲೀವ್ ಅಂತ ಬಂದಾಗ. ಸೊ ಏನ್ ಕ್ಯಾಪ್ ಹೈಟ್ ಇದೆ ಸೊ ಅದನ್ನೇ ಇಟ್ಬಿಟ್ರೆ ಸೊ ಇಲ್ಲಿ ನಮ್ಗೆ ಚಿಕ್ಕದಾಗ್ಬಿಡುತ್ತೆ. ಸೊ ಹಾಫ್ ಸ್ಲೀವ್ ಅಂತ ಬಂದಾಗ ನಾವು ಇದನ್ನೆಲ್ಲ ಗಮನಿಸ್ಬೇಕಾಗತ್ತೆ. ಅಥವಾ ನಿಮ್ಗೆ ಮೆಷರ್ಮೆಂಟ್ ಬ್ಲೌಸ್ ಯಾರಾದ್ರೂ ಕೊಟ್ಟಿದ್ರೆ ಸೊ ಅದು ಕರೆಕ್ಟ್ ಇದ್ರೆ ನೋಡಿ, ಇಲ್ಲಿಂದ ಕ್ಯಾಪ್ ಹೈಟ್ ಇಲ್ಲಿಂದ ಏನಿದೆ ಇದನ್ನ ಮೆಷರ್ ಮಾಡ್ಕೊಳ್ಳಿ, ಅವ್ರಿಗೆ ಕರೆಕ್ಟ್ ಇದೆ ಅಂದ್ರೆ. ಸೊ ಇಲ್ಲೂ ಅಷ್ಟೇ ನೋಡಿ 2 ಇಂಚು ಬರ್ತಾ ಇದೆ, ಸ್ಲೀವ್ ಅಟ್ಯಾಚ್ ಎಲ್ಲ ಸೇರಿ ಅದು 2.5 ಇಂಚು ಹೋಗುತ್ತೆ. ನಾವಿಲ್ಲಿ 2 ಇಂಚು ಬರುತ್ತೆ. ಸೊ ಇಲ್ಲಿಂದ ಇವಾಗ ನೋಡಿ, ಇಲ್ಲಿಂದ ಮೆಷರ್ ಮಾಡಿ ತೋರಿಸ್ತೀನಿ ನೋಡಿ. ಸೊ ಇಲ್ಲಿಂದ ಮೆಷರ್ ಮಾಡಿದಾಗ 2 ಇಂಚು ಬಂದಿದೆ. ಸೊ ಆ 2 ಇಂಚಿನ ನಾವಿಲ್ಲಿ ಹಾಕೊಳ್ಳೋಣ. ಸ್ಲೀವ್ ಅಟ್ಯಾಚಿಗೆ ಹಾಫ್ ಇಂಚು ಬೇಕಾಗುತ್ತೆ. ಸೊ ಟೋಟಲ್ 2.5 ಇಂಚು. ಸೊ ಈ ರೀತಿ ಮಾರ್ಕ್ ಮಾಡ್ಕೊಂಡು ಒಂದು ಲೈನ್ ಹಾಕೊಳ್ಳಿ. ಸೊ ಗೊತ್ತಾಯ್ತಲ್ಲ ಕ್ಯಾಪ್ ಹೈಟ್ ಹಾಫ್ ಸ್ಲೀವ್ ಹೇಗ್ ಮಾಡ್ಕೊಳ್ಬೇಕಂತ ಹೇಳಿ ಈ ರೀತಿ. ಸೊ ಇದಾದ್ಮೇಲೆ ಇವ್ರದ್ದು armhole round. So body part ಅಲ್ಲಿ ಎಷ್ಟು ಇವ್ರದ್ದು ಆರ್ಮೋಲ್ ರೌಂಡ್ ಏನಿದೆ ಇದನ್ನ ಮೆಷರ್ ಮಾಡಿ ಬಾಡಿ ಪಾರ್ಟ್ ಅಲ್ಲಿ ನಾನು ಕಟಿಂಗ್ ತೋರಿಸಿದೀನಿ ನೋಡಿ. ಇಲ್ಲಿ ಇನ್ನೊಂದ್ಸರಿ ನಾನು ನಿಮಗೆ ಮೆಷರ್ ಮಾಡಿ ತೋರಿಸ್ತೀನಿ. ಸೊ ಇವ್ರದ್ದು ಆರ್ಮೋಲ್ ರೌಂಡ್ ಬಂದು 8.25 ಇಂಚು ನೋಡಿ, 8.25 ಇಂಚು. ಸೊ ಈ ಕಾರ್ನರ್ ಇಂದ 8.25 ಇಂಚಿಗೆ ಮಾರ್ಕ್ ಮಾಡಿ ಈ ಲೈನ್ ಮೇಲೆ ಈ ರೀತಿ. ಸೊ ಮಾರ್ಕ್ ಮಾಡ್ಬಿಟ್ಟು ನೀವು ಸ್ಲೀವ್ ಶೇಪ್ ಹಾಕಿ ಈ ರೀತಿ. ಸೊ ಅದಾದ್ಮೇಲೆ ತೋಳಿನ ಸುತ್ತಳತೆ, ಇವ್ರದ್ರಲ್ಲಿ ಎಷ್ಟಿದೆ ತೋಳಿನ ಸುತ್ತಳತೆ. ಸೊ ಇವ್ರದ್ದು ತೋಳಿನ ಸುತ್ತಳತೆ ಬಂದು 6.25 ಇಂಚಿದೆ. ಸೊ 6.25 ಇಂಚಿಗೆ ನಾನು ಇಲ್ಲಿ ಮಾರ್ಕ್ ಹಾಕ್ತೀನಿ. ಹಾಗೆ ಇಲ್ಲಿಂದ ಇಲ್ಲಿಗೆ ಸಿಮಿಂಗ್ ಲೈನ್ಸ್ಗೆ 2 ಇಂಚು. ಸೊ ಇದು ಅಷ್ಟೇ, ಇಲ್ಲಿಂದ ಸಿಮಿಂಗ್ ಲೈನ್ಸ್ಗೆ 2 ಇಂಚು ಈ ರೀತಿ ಮಾರ್ಕ್ ಮಾಡ್ಕೊಂಡು ನೋಡಿ ಈ ರೀತಿ ಸ್ಟ್ರೈಟ್ ಲೈನ್ ಹಾಕೊಂಡ್ಬಿಡಿ. ನಾವೇನು ಪಾಯಿಂಟ್ಸ್ ಇದೀವಿ ಅದಕ್ಕೆ ಈ ರೀತಿ ಜಾಯಿನ್ ಮಾಡ್ಕೊಳ್ಳಿ. ಸೊ ಜಾಯಿನ್ ಮಾಡ್ಕೊಂಡು ಕಟ್ ಮಾಡ್ಕೊಳ್ಳೋಣ ಈ ರೀತಿ. ಸೊ ಇವಾಗ ಏನ್ ಮಾಡ್ಬೇಕು, ಈ ರೀತಿ ಸಪ್ರೇಟ್ ಇರುತ್ತೆ, ಇದನ್ನ ಒಂದ್ರೊಳಗೊಂದು ಹಾಕೊಂಡ್ಬಿಡಿ. ಈ ರೀತಿ ಹಾಕೊಂಡು ಈ ಫ್ರಂಟ್ ಸ್ಲೀವ್ ಶೇಪ್ ನ ತಕೊಳ್ಳೋಣ. ಈ ರೀತಿ ಇಲ್ಲೊಂದು ನಾಚ್ ಹಾಕೊಳ್ಳಿ ಈ ರೀತಿ. ಸೊ ಇದಾದ್ಮೇಲೆ ಬಾಡಿ ಪಾರ್ಟಿಗೆ ಅದು ಎಕ್ಸಾಕ್ಟ್ ಆಗಿ ಬರುತ್ತಾ ಚೆಕ್ ಮಾಡ್ಕೊಳ್ಬೇಕು. ಸೆಂಟರ್ ಅಲ್ಲೂ ಅಷ್ಟೇ ಒಂದ್ ನಾಚ್ ಹಾಕೊಂಡ್ಬಿಡಿ. ಇಲ್ಲಿ ಏನ್ ಮಾರ್ಕ್ ಇದೆ ಇಲ್ಲಿ ಕರೆಕ್ಟ್ ಆಗಿ ಈ ರೀತಿ ನಾಚ್ ಹಾಕೊಂಡು, ನಾಚ್ ಇದೆಯಲ್ಲ ಅಲ್ಲಿಗೆ ನಾವು ಈ ಸೆಂಟರ್ ಅಲ್ಲಿ ನಾಚ್ ಇರೋದನ್ನ ಈ ಮಾರ್ಕ್ಗೆ ಶೋಲ್ಡರ್ ಅಟ್ಯಾಚ್ ಏನ್ ಬಿಟ್ಟಿರ್ತೀವಿ ಆ ಮಾರ್ಕ್ಗೆ ಈ ರೀತಿ ಇಟ್ಕೊಂಡು ಈ ರೀತಿ ಚೆಕ್ ಮಾಡ್ಕೊಳ್ಳಿ ಎಕ್ಸಾಕ್ಟ್ ಆಗಿ ಬಂದಿದ್ಯಾ ಅಂತ. ನೋಡಿ ಎಕ್ಸಾಕ್ಟ್ ಆಗಿ ಬಂದಿದೆ. ಸೊ ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ಹಾಫ್ ಸ್ಲೀವ್ ಆಗ್ಲಿ ಫುಲ್ ಸ್ಲೀವ್ ಆಗ್ಲಿ ನೀವು ಆರಾಮಾಗಿ ಮಾಡ್ಕೊಳ್ಬೋದು. ಸೊ ಇದ್ರಲ್ಲಿ ನೀವು ನೆನ್ಪಿಡ್ಬೇಕಾಗಿರೋದು ಏನು ಅಂತ ಅಂದ್ರೆ ಬ್ಲೌಸ್ ಮೆಷರ್ಮೆಂಟ್ ಅಲ್ಲಿ ಏನಿದೆ ಇದು ಅವ್ರು ಕರೆಕ್ಟ್ ಆಗಿ ಇದೆ ಅಂದ್ರೆ ಇಲ್ಲಿಂದ ಇಲ್ಲಿಗೆ ಮೆಷರ್ ಮಾಡ್ಕೊಳ್ಳಿ, ಕ್ಯಾಪ್ ಹೈಟ್ ನ ಮಾರ್ಕ್ ಮಾಡ್ಕೊಳ್ಳಿ, ಅಲ್ಲಿಂದ ಸ್ಲೀವ್ ಶೇಪ್ ಹಾಕೊಳ್ಳಿ. ಅಥವಾ ನೀವು ಅದೇ ಯಾವ ರೀತಿ ಹಾಕೊಳ್ಳೋದು ಅಂದ್ರೆ ಎಲ್ಬೋ ಸ್ಲೀವಿಗೆ ಸಪೋಸ್ ಇವಾಗ ನಾವು ಕ್ಯಾಪ್ ಹೈಟ್ ನ 3.5 ಇಂಚ್ ತಗೊಳ್ಬೇಕು ಅಂತ ಅಂದಾಗ ಈ ರೀತಿ 4.5 ಇಂಚ್ ಸ್ಲೀವ್ ಉದ್ದ ಬಂದಾಗ ನೀವು ಅಲ್ಲಿಂದ 3 ಇಂಚ್ ತಗೊಳ್ಳಿ. ಸೊ ಇಷ್ಟೇ ಒಂದು ಹಾಫ್ ಇಂಚ್ ಕಡಿಮೆ ಮಾಡ್ಕೊಳ್ಳಿ ಕ್ಯಾಪ್ ಹೈಟ್ ನ ಮಾಡ್ಕೊಂಡು ಕಟಿಂಗ್ ಮಾರ್ಕ್ ಮಾಡಿ ಕಟಿಂಗ್ ಮಾಡ್ಕೊಳ್ಳಿ, ಈಸಿಯಾಗಿ ಬರುತ್ತೆ. ಸೊ ಇದು ಬಂದು ನಮ್ಮ ಹಾಫ್ ಸ್ಲೀವ್ ನ ಕಟಿಂಗ್ ಈಸಿಯಾಗಿ ತೋರಿಸ್ಕೊಟ್ಟಿದ್ದೀನಿ. ಸೊ ಯಾರ್ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯ್ತು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಫ್ ಸ್ಲೀವ್ ಬಗ್ಗೆ ನಾನು ಕೊಟ್ಟಂತಹ ಏನು ಪಾಯಿಂಟ್ಸ್ ಇದೆ ಸೊ ಅದನ್ನ ನೋಟ್ ಮಾಡ್ಕೊಳ್ಳಿ, ನಿಮ್ಗೆ ತುಂಬಾನೇ ಹೆಲ್ಪ್ ಆಗುತ್ತೆ.
ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಆರ್ ಡಿಸ್ಲೈಕ್ ಏನೋ ಕೊಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಡಿಸೆಂಬರ್ 16ನೇ ತಾರೀಕಿಂದ intermediate class 7th batch open ಆಗ್ತಾ ಇದೆ. ಸೊ ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಶೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಳಿ. ಓಕೆನಾ? ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಸೊ ಅದ್ ಅಂದ್ರೆ ಇದ್ರದೇ ಇಂಟ್ರೆಸ್ಟಿಂಗ್ ಟಾಪಿಕ್ ಅಂತ ಅಂದ್ರೆ ಇದ್ರದೇನೆ ಒಂದು ಕಂಪ್ಲೀಟ್ ಬ್ಲೌಸ್ನ ನಿಮ್ಗೆ ಸ್ಟಿಚಿಂಗ್ ಅನ್ನು ತೋರಿಸ್ತೀನಿ. ಓಕೆನಾ? ಸೊ ಇದ್ರದೇ ಅಂದ್ರೆ ಫಿಟ್ಟಿಂಗ್ ಸ್ಟಿಚ್ ಹಾಕುವಾಗ ಏರುಪೇರು ಬರುತ್ತೆ. ಸೊ ಎಲ್ಲಿಂದ ನಾವು ಏರುಪೇರು ಬರ್ದಿರಂಗೆ ನಾವ್ ಎಲ್ಲಿಂದ ಫಾಲೋ ಮಾಡ್ಬೇಕು, ಎಲ್ಲಿಂದ ಏನೇನೆಲ್ಲ ಪಾಯಿಂಟ್ಸ್ ನ ನಾವಲ್ಲಿ ನೋಟ್ ಮಾಡ್ಕೊಂಡು ನಾವ್ ಅದನ್ನ ಅಲ್ಲಿ ಎಲ್ಲೂ ಏರುಪೇರು ಬರ್ದಿರಂಗೆ ನೋಡ್ಕೊಳ್ಬೇಕು ಅನ್ನೋದನ್ನ ನಿಮ್ಗೆ ಸ್ಟಿಚಿಂಗ್ ಮೂಲಕ ತೋರಿಸ್ಕೊಡ್ತಾ ಇದೀನಿ. ಸೊ ನೆಕ್ಸ್ಟ್ ಸ್ಟಿಚಿಂಗ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.